ನಮಸ್ಕಾರ ಎಲ್ರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. mahashivaratri ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಹಾಗೆ ಇವತ್ತು ನಾ ಇಷ್ಟೊತ್ತನ ಪೂಜೆ ಆಯಿತು. ಪೂಜೆ ವಿಡಿಯೋನ ನಾನು ಹಾಕ್ತೀನಿ, ನೋಡ್ಕೊಂಬನ್ನಿ. ಹಾಗೆ ನೋಡಿ, ನನ್ನ ಟಿಫನ್ ಕೂಡ ರೆಡಿಯಾಗಿದೆ, ಟಿಫನ್ ಮಾಡಬೇಕು. ಇಷ್ಟೊತ್ತನ ಪೂಜೆ ಎಲ್ಲ, ದೇವ್ರ ಪೂಜೆ ಎಲ್ಲ ಆಯಿತು. ನಾವು ನಮ್ಮ ಮನೇಲಿ ಶಿವರಾತ್ರಿ ಹಬ್ಬನ ಹೇಗೆ ಆಚರಿಸ್ತೀವಿ, ಹೇಗೆ ಪೂಜೆ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡ್ಕೊಂಬನ್ನಿ ಹೋಗಿ. ವಿಡಿಯೋ ಪೂಜೆದ ವಿಡಿಯೋ ನಿಮಗೆಲ್ಲ ಇಷ್ಟ ಅಂತಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ನೋಡ್ಕೊಂಬನ್ನಿ ಹೋಗಿ. ಹಾಗೆ ನಾಳೆ ನಮ್ಮನೆ ದೇವ್ರ ಜಾತ್ರೆ ಇದೆ, ನಾವು ಹೋಗ್ತಾ ಇದ್ದೀವಿ. ಸಾಧ್ಯ ಆದರೆ ಅಲ್ಲಿಯ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ತೋರಿಸ್ತೀನಿ ನಾಳೆಯ ವಿಡಿಯೋದಲ್ಲಿ. ಇವತ್ತು ಪೂಜೆ ವಿಡಿಯೋನ ನೋಡ್ಕೊಂಬನ್ನಿ.
ಮೊದಲಿಗೆ ನಾನು ದೇವ್ರ ಜಗಲಿ ಮೇಲಿರೋ ದೇವರನ್ನೆಲ್ಲ ತೆಳಗಿಟ್ಕೊಂಡು, ಹಾಗೆ ದೇವರ ಜ ಗೋಡೆಗೆಲ್ಲ, ಟೈಲ್ಸ್ ಗೋಡೆಗೆಲ್ಲ ನಾನು ಕ್ಲೀನಾಗಿ ಸೊಪ್ಪಿನ ನೀರಿಂದ ಕ್ಲೀನಾಗಿ ಮೊದಲು ತೊಳ್ಕೊತೀನಿ. ಹಾಗೆ ದೇವರನ್ನೆಲ್ಲ ತೆಳಗೆ ಇಟ್ ಇಟ್ಕೊಂಡು ಮತ್ತು ಜಗಲಿನ ಕ್ಲೀನಾಗಿ ಸೊಪ್ಪಿನ ಪುಡಿ ಹಾಕಿ ಕ್ಲೀನಾಗಿ ತೊಳೆದು ಬಟ್ಟೆಯಿಂದ ಒರೆಸ್ತೀನಿ. ಯಾವ ಬಟ್ಟೆ ತೊಗೊಳ್ಳಲ್ಲ, ದೇವ್ರ ಬಟ್ಟೆನೇ ತೊಗೊಂಡು ಒರೆಸ್ತೀನಿ. ಹಾಗೆ ಇವಾಗ ದೇವರನ್ನು, ದೇವ್ರ ಫೋಟೋಗಳನ್ನು ಒಂದೊಂದಾಗಿ ನಾನು ತೊಳಿತೀನಿ. ಪ್ರತಿಯೊಂದು ದೇವರನ್ನು ನಾನು ಅಮಾವಾಸ್ಯೆಗೆ ಅಮಾವಾಸ್ಯೆಯ ದಿನ ನೀಟಾಗಿ ತೊಳೆದು ಜೋಡಿಸಿ ಪೂಜೆ ಮಾಡ್ತೀನಿ. ಹುಣಸೆ ಹಣ್ಣು ಮತ್ತು ಸಬೀನಾ ಪೌಡ್ರನ್ನ ಹಾಕಿ ನಾನು ಕ್ಲೀನಾಗಿ ತೊಳ್ಕೊತೀನಿ. ದೇವರನ್ನ ಕ್ಲೀನಾಗಿ ತೊಳೆದು ಒರೆಸಿ ಆಮೇಲೆ ಅಭಿಷೇಕ ಮಾಡೋದು ಅಂತ. ನಾಳೆ ದಿನ ಅಂದರೆ ಅಮಾವಾಸ್ಯೆ, ಬುಧವಾರ ಅಮಾವಾಸ್ಯೆ ದಿನ ನಮ್ಮನೆ ದೇವರ ಜಾತ್ರೆ ಇದೆ. ಹಾಗಾಗಿ ನಾವು ಜಾತ್ರೆಗೆ ಹೋಗಬೇಕು. ಪ್ರತಿಯೊಂದು ದೇವರನ್ನು ನಾನು ಹುಣಸೆ ಹಣ್ಣು ಮತ್ತು ಸಬೀನಾ ಪೌಡ್ರನ್ನ ಹಾಕಿ ತೊಳಿತೀನಿ. ನೋಡ್ರಿ, ತೋರಿಸ್ತಾ ಇದ್ದೀನಿ ನಾನು ಸಬೀನಾ ಪೌಡ್ರು ಮತ್ತು ಹುಣಸೆ ಹಣ್ಣು ಇವೆರಡನ್ನೇ ಹಾಕಿ ತೊಳೆದ್ರೆ ಸಾಕು. ದೇವ್ರ ಹಿತ್ತಾಳೆ ದೇವರು, ತಾಮ್ರದ ದೇವರಾಗಿರಲಿ, ತಳ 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 ಅಂತ ಹೊಳೆಯುತ್ತೆ. ಹಾಗಾಗಿ ನಾನು ಹುಣಸೆ ಹಣ್ಣು ಸಬೀನಾ ಪೌಡ್ರ್ ಹಾಕಿ ತೊಳಿತಾ ಇದ್ದೀನಿ. ಅಷ್ಟು ದೇವರನ್ನು ತೊಳೆದು ಕ್ಲೀನ್ ಮಾಡಿ ಒಂದು ಒಣ ಬಟ್ಟೆಯಿಂದ, ದೇವ್ರ ಬಟ್ಟೆನೇ, ವಸ್ತ್ರ ಅಂತೀವಲ್ಲ ಆ ಥರ ಬಟ್ಟೆ ತೊಗೊಂಡು ನಾನು ದೇವರನ್ನು ತೊಳೆದಾದ್ಮೇಲೆ ಕ್ಲೀನಾಗಿ ಆ ಬಟ್ಟೆಯಿಂದಾನೇ ಒರೆಸಿ ನೀಟಾಗಿ ಜೋಡಿಸಿ ಇಟ್ಕೊಂಡು ಅಭಿಷೇಕ ಮಾಡ್ತೀನಿ. ಇವಾಗ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಅಭಿಷೇಕ ಮಾಡೋದನ್ನು. ನೋಡಿ, ಒಂದು ದೊಡ್ಡ ಸ್ಟೀಲ್ ಪಾತ್ರೆಯಲ್ಲಿ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಪ್ರತಿಯೊಂದು ದೇವರನ್ನು ನೀಟಾಗಿ ತೊಳ್ಕೊತೀನಿ.
ಶಿವಾಯ.
om namh shivaya. ಓಂ ತಿರುಪತಿ ತಿರುಮಲೇಶಾಯ ನಮಃ. ಓಂ ಕುರುವತ್ತಿ ಬಸವೇಶ್ವರ ಸ್ವಾಮಿಯೇ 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 ನಮಃ. ಓಂ ಚನ್ನಮಲ್ಲಿಕಾರ್ಜುನಾಯ ನಮಃ. ಓಂ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ನೋಡಿ, ದೇವರನ್ನೆಲ್ಲ ನಾನು ತಿಕ್ಕಿ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲೇ ನಾನು ಅಭಿಷೇಕ ಮಾಡ್ತೀನಿ. ಇವನ್ನೆಲ್ಲ ಕ್ಲೀನಾಗಿ ನಾನು ವಾಶ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಪೂಜೆ ಮಾಡೋಕ್ಕೆ ನಾನು ಈ ಒಂದೊಂದಿಷ್ಟು ಹೂವು, ಎಕ್ಕಿ ಹೂವು, ಶಿವರಾತ್ರಿಗೆ ಶಿವನಿಗೆ ಎಕ್ಕಿ ಹೂವು ತುಂಬ ಶ್ರೇಷ್ಠ. ಹಾಗಾಗಿ ಎಕ್ಕಿ ಹೂವು ತೊಗೊಂಡಿದ್ದೀನಿ. ಎಲೆ ಎಲೆ ಗಣಪತಿಗೆ ಇವತ್ತು ಮಂಗಳವಾರ ಎಲ್ಲ ಗಣಪತಿ ಕೂರ್ಸೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನೀವು ನೋಡ್ಬೋದು ಕೆಂಪು ಹೂವು ಸಿಕ್ಕಿದ್ವು, ಕೆಂಪು ಹೂವು ಇಟ್ಕೊಂಡಿದ್ದೀನಿ. ಹಾಗೆ ಅಭಿಷೇಕಕ್ಕೆ ಎಳ್ನೀರು, ಸಕ್ಕರೆ, ಮೊಸರು, ಆಕಳ ಹಾಲು, ಜೇನುತುಪ್ಪ, ಐದು ಥರದ ಅಭಿಷೇಕಕ್ಕೆ ನಾನು ಐದು ಥರದ ಅಭಿಷೇಕದ ಒಂದು ಇದನ್ನು ನಾನು ಇಟ್ಕೊಂಡಿದ್ದೀನಿ. ಅಭಿಷೇಕ ಮಾಡೋಕ್ಕೆ ಜೇನುತುಪ್ಪ, ಹಾಲು, ಸಕ್ಕರೆ, ಮೊಸರು ಹಾಗೆ ಎಳ್ನೀರು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಾಡ್ತೀನಿ ಪೂಜೆ.
ನೋಡಿ, ದೇವರನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು, ದೇವ್ರ ಜಗಲಿ ಜಗಲಿನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆದಮೇಲೆ ಹೂವು ಅದು ಎಲ್ಲ ಪೂಜೆಗೆಲ್ಲ ಅಣಿ ಮಾಡಿಕೊಂಡು ನಂತರ ನಾನು ಸ್ಟಾರ್ಟಿಂಗ್ ಫಸ್ಟಿಗೆ ನಾನು ಹೊಚ್ಚಲು ಪೂಜೆನ ಮಾಡ್ತೀನಿ. ಹಾಗಾಗಿ ಮೊದಲು ಅರ್ಶಿನ ಹಚ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಆಮೇಲೆ ಕುಂಕುಮ ಇಡ್ತೀನಿ ಮಧ್ಯದಲ್ಲಿ, ಆಮೇಲೆ ರಂಗೋಲಿನ ಹಾಕ್ತೀನಿ. ಇವಾಗ ಪ್ರತಿದಿನ ನಾನು ಇದೇ ಥರ ಪೂಜೆ ಮಾಡೋದು. ಹೊಚ್ಚಲು ಪೂಜೆ ಮಾಡಿ ಆಮೇಲೆ ದೇವ್ರ ಪೂಜೆ ಮಾಡ್ತೀನಿ. ಅದೇ ಥರ ನಾವು ಹೊಚ್ಚಲಿಗೆ ನಾವು ಯಾವ ಥರ ರಂಗೋಲಿ ಬೇಕೋ ಆ ಥರ ನಾವು ಬಿಡಿಸ್ಕೋಬೋದು.
ನೋಡಿ, ಹೊಚ್ಚಲು ಪೂಜೆ ಆಯಿತು. ಇವಾಗ
om namh shivaya.
ಮೊದಲಿಗೆ ಹಾಲಿನ ಅಭಿಷೇಕನ ಮಾಡ್ತಾ ಇದ್ದೀನಿ.
Om namah shivaya.
ಹಾಲಿನ ಅಭಿಷೇಕ.
Om namah shivaya. Om namah shivaya.
ಇವಾಗ ಜೇನುತುಪ್ಪದ ಅಭಿಷೇಕ ಮಾಡ್ತಾ ಇದ್ದೀನಿ. ಇದು ಜೇನುತುಪ್ಪದ ಅಭಿಷೇಕ ದೇವರಿಗೆ. ಪ್ರತಿಯೊಂದು ದೇವರನ್ನ ನಾನು ಈ ಪ್ಲೇಟಲ್ಲಿಟ್ಟು ಅಭಿಷೇಕ ಮಾಡ್ತಾ ಇದ್ದೀನಿ. ಇವಾಗ ಸಕ್ಕರೆಯ ಅಭಿಷೇಕ ಮಾಡ್ತಾ ಇದ್ದೀನಿ. ಇದು ಸಕ್ಕರೆಯ ಅಭಿಷೇಕ. ಇದು ಎಳನೀರಿನ ಅಭಿಷೇಕ. ಎಳನೀರಿನ ಅಭಿಷೇಕವನ್ನ ಮಾಡ್ತಾ ಇದ್ದೀನಿ. ಇವಾಗ ಮೊಸರಿನ ಅಭಿಷೇಕ ಮಾಡ್ತಾ ಇದ್ದೀನಿ. ಇದು ಮೊಸರಿನ ಅಭಿಷೇಕ. ಇವಾಗ ನೀರನ್ನು ಹಾಕಿ ತೊಳಿತಾ ಇದ್ದೀನಿ. ಎಲ್ಲ ದೇವರುಗಳ ಮೇಲೆ ನೀರನ್ನು ಹಾಕ್ತಾ ಇದ್ದೀನಿ. ಅಭಿಷೇಕ ಎಲ್ಲ ಆದಮೇಲೆ ದೇವರನ್ನ ಬಟ್ಟೆಯಲ್ಲಿ ಒರೆಸಿ ನೀಟಾಗಿ ಜೋಡಿಸಿಟ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ ಮಾಡಿದ್ದೀನಿ. ಮೊದಲಿಗೆ ನಾನು ಲಕ್ಷ್ಮಿನ ಕೂರಿಸ್ತಾ ಇದ್ದೀನಿ. ಯಾಕಂದರೆ ನಾಳೆ ಅಮಾವಾಸ್ಯೆ, ನಾಳೆ ಮತ್ತೆ ನಾನು ಲಕ್ಷ್ಮಿನ ಸಡ್ಲಿಸಿ ಕೂರಿಸ್ತೀನಿ. ತೆಂಗಿನಕಾಯಿನ ಅದನ್ನೇ ಇಡ್ತೀನಿ. ನಾವು ಅಮಾವಾಸ್ಯೆ ದಿನ ನಾವು ತೆಂಗಿನಕಾಯಿನ ಚೇಂಜ್ ಮಾಡೋದು, ಹಾಗಾಗಿ ಇವತ್ತು ಅದೇ ಕಾಯನ್ನು ಇಡ್ತೀನಿ ಪೂಜೆಗೆ. ನಾಳೆ ಅಮಾವಾಸ್ಯೆ ದಿನ ಮತ್ತೆ ಸಡ್ಲಿಸಿ ಬೇರೆ ಕಾಯನ್ನು ಇಟ್ಟು ಪೂಜೆ ಮಾಡ್ತೀನಿ.